ಅವ್ವ, ಇದ್ಯಾಕವ ಇಲ್ಲೇ ಕೂತಿದ್ದಿ?
ಇನ್ನೆಲ್ಲಿ ಕೂತ್ಕೊಳ್ಳೋಣಪ್ಪ?
ಅಲ್ಲ, ಗಾಳಿ ಬಿಸ ಒಂಚೂರು ಆಚೆಗೂ ಕೂತ್ಕೋಗು ಅಲ್ಲಿ. ಅಲ್ಲ, ಆಚೆ ಕೂತ್ಕೊಂಡ್ರೆ ಹಾಕಿಲ್ವಾ?
ಯಾಕೆ ನಾನು ಇಲ್ಲೇ ಕೂತ್ಕೋತೀನಿ.
ಅಲ್ಲ ಕಣವ, ಇದೇನು ನೀವು ಹೊಸ್ದಾಗಿ ತೆಗ್ದಿದ್ದಿ ನೀನು? ಯಾವಾಗಲೂ ಜಗ್ಲಿ ಮೇಲೆ ತಾನೇ ಕೂತ್ಕೊತಿದ್ದಿದ್ದು ನೀನು. ಹೋಗವಲ್ಲ, ಕೂತ್ಕೋ, ಒಳ್ಳೆ ಆಡುವೆ ನೀನು.
ಏನು ಹೇಳ್ತಾ ಇದ್ದಿಲ್ಲ ನೀನು?
ಅಯ್ಯ, ಹಂಗಲ್ಲ ಕಣವ, ಮುಂದ್ಗಡೆ ರೂಮದಲ್ಲಿ ನಿನ್ನ ರೂಮಲ್ಲಿ ಸುಸ್ತಾದ್ರೆ ಅಲ್ಲಿ ಮನಿಕೋ. ಗಾ ಏನಾದ್ರೆ ಗಾಳಿ ಬೇಕು ಅಂದ್ರೆ ಈಚೆ ಬಂದು ಕೂತ್ಕೊಳ್ಳೋದಪ್ಪ ಜಗ್ಲಿ ಮೇಲೆ. ಯಾವಾಗಲೂ ಒಳಿಕೆ ಬರ್ತಿತ್ತಿಲ್ಲ, ಈಗ ಯಾಕೆ ಬಂದಿದ್ದಿ?
ಆ ಒಳಗೆ ಬತ್ತಿದ್ರ? ಓ, ಬರಬೇಡ್ದ ನಾನು?
ಹಂಗಲ್ಲ ಕಣವ, ಸಾಕಿ ಅಲ್ವ ಮನೇಲೆಲ್ಲವ ಮನೆ ಒಳಗೆ.
ಅಲ್ಲ, ಜುಳು ಜುಳು ಮಳೆ ಉಯ್ತಾ ಕುಂತದೆ, ಎಂತ ಸಾಕು ಬಂದಿದೆ ಅದು? ಯಾವ ಸಾಕೆ? ಯಾವ ದೇಶದಲ್ಲಿದ್ದಿ? ಯಾವ ಬೇಸಿಗೆಗಾಲದಲ್ಲಿದ್ದಿ ಈಗ?
ಹಂಗಲ್ಲ, ಹೋಗು ಆಚೆಗೆ, ಆಚೆ ಇರೋಗು.
ಅಯ್ಯೋ, ನನ್ನ ಹಾಟ್ಕೊಳ್ಳೆ ನಿನ್ನ ಮಕ್ ಬೆಂಕಿ ಕ ಲೋಪ ನನ್ನ ಮಗನೇ. ಯಾರಿಗೆ ಹೇಳ್ತಿದ್ದಿಲ್ಲ? ಯಾರಿಗೆ ಹೇಳ್ತಿದ್ದಿ ನೀನು? ಆಚ್ಕೋಗಣ ಆಚೆಗೆ, ತೀಟ್ ಬಂದದೆ ಬರ ನನ್ಗೆ ಆಚ್ಕೋಗಕ್ಕೆ ತೀಟ್ ಬಂದದೆ ಲೋಪ ನನ್ನ ಮಗನೇ. ಏನು ಅನ್ಕೊಬಿಟ್ಟಿದ್ದಿಲ್ಲ ನೀನು? ಏನು ಅನ್ಕೊಬಿಟ್ಟಿದೀಯೇ? ಓ,
ಓ, ಇದ್ಯಾಕವ ಹಿಂಗಡಿ ಮೆತ್ತಗೆ ಮಾತಾಡವ? ಇದ್ಯಾಕವ ನಾನು ಏನನ್ನವ?
ಇನ್ನೇನು ಅನ್ಬೇಕಲ್ಲ? ಹೋಗ ಆಚೆ ಅಂತೀನ. ಕಟ್ಬಾರ್ದ ಲೋಪ ನನ್ನ ಮಗನೇ ನಿನ್ನ ಮನೆಯ. ಕಷ್ಟಪಟ್ಟು ಮೂಳೆ ಮುರಿದು ಕಟ್ಟಿರೋಳು ನಾನ್ಕಲ್ಲ, ನೀನಲ್ಲ ನೀನಲ್ಲ ಕಣ ಲೋಪ ನನ್ನ ಮಗನೇ. ಕಿತ್ತೋದ್ ನನ್ನ ಮಗನೇ, ಯಾಕೆ ಕಿತ್ತೋಗಂಗ್ ಹೊಡಿತೀನಿ, ಕಿತ್ತೋದ್ ಲೋಪ ನನ್ನ ಮಗನೇ. ನಿನಗೆ ಎಡ್ತಿ ಮಾತು ಕಟ್ಕೊ ಬಂದಿದ್ಯಾ? ಹೇಳ್ ಕಳ್ಸುದ್ಲ ಗುರ್ಸಟಿ ಲೋಪರ್ ಮುಂಡೆ, ಹೇಳ್ ಕಳ್ಸುದ್ಲ ನಿನಗೆ? ಹೇಳ್ ಕಳ್ಸುದಿಲ್ಲ, ಹೋಗಿ ನಿಮ್ಮ ಅವ್ವನ ಹಚ್ಕೊಡ್ಸು ಅಂತ. ಏ ನನ್ನ ಮಗನೇ, ಥೂ, ನಿನ್ನಂಥ ಲೋಪರ್ ನನ್ನ ಮಕ್ಕಳು ದರೆ ಮೇಲೆ ಇದ್ಬಿಟ್ರೆ ಊರು ಉದ್ಧಾರ ಆಯ್ತದೆ. ಎಡ್ತಿ ಸರ್ ಗಿಡ್ಕೊಂತಿರೋ ಗುಲಾಮ್ ನನ್ನ ಮಗನೇ, ನನಗೆ ಹೇಳಕ್ ಬಂದಿದ್ಯಾ ನೀನು? ಆಚೆ ಹೋಗು ಅಂತ ಹೇಳಕ್ಕೆ ಎಷ್ಟಲ ಧೈರ್ಯ ನಿನಗೆ? ಎಷ್ಟು ಧೈರ್ಯ ನಿನಗೆ? ಕರ್ದೋರ ನೀನು, ಕರ್ದೋಗ ಲೋಪ ನನ್ನ ಮಗನೇ. ನನ್ನ ಹೊಟ್ಟೆಲಿ ನನ್ನ ಗಂಡು ಮಕ್ಕಳೇ ಹುಟ್ಟಿಲ್ಲ ಅನ್ಬಿಡ್ತೀನಿ ನಾನು. ಲೋಪ ನನ್ನ ಮಗ, ನಿನ್ನಂಥ ಲೋಪರ್ಗೆ ಕಾಯ್ಕೊಂಡು ಕೂತಿದ್ದೆ ನಾನು. ಅಷ್ಟು ವರ್ಷ ಯಾಕ್ಲ ಕಾಯ್ಕೊಂಡು ಕೂತಿದ್ದೆ ನಾನು? ಆಸೆ ಸಂಪಾದನೆ ಮಾಡ್ಕೊಂಡು ಒಂದು ಉಣ್ಣಿಲ್ಲ ತಿನ್ನಿಲ್ಲ. ಅಯ್ಯೋ, ಇದೇ ಕಾಸಿದ್ರೆ ಮುಂದಕ್ಕೆ ನನ್ನ ಮಗನಿಗೆ ಯಾತ್ಕಾರ ಆಯ್ತದೆ ಅನ್ಕೊಂಡು ಎಲ್ಲ ಜೋಡಿಸಿ ಮಡಗಿದ್ಕೆ ಎಲ್ಲ ಅಧಿಕಾರ ಕೊಟ್ಟಿದ್ಕೆ ಇವತ್ತು ನನ್ನ ಬೀದಿ ನಿಂತು ಹೋಗು ಬೀದಿಲಿ ಕುತ್ಕೊಂತ ಹೇಳ್ಕೊಟ್ಟಿಲ್ಲ ಲೋಪ ನನ್ನ ಮಗನೇ ನೀನು. ಎರ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಚಾಡ್ಗೊರ್ಕ್ ನನ್ನ ಮಗನೇ, ಲೋಪ ನನ್ನ ಮಗನೇ, ಏನು ಅನ್ಕೊಬಿಟ್ಟಿದ್ದಿಲ್ಲ ನೀನು?
ಅಯ್ಯೋ ಅಯ್ಯೋ, ಈಗ ಏನಾಯ್ತು ಅಂತ ಹಿಂಗೆ ಬಾ ಗಂಟ್ಲರ್ಕತ್ತೈತಿ, ಸುಮ್ಮನೆ ಕುತ್ಕೋವ. ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಏನು ನೀನೇ ಸರಿ ಎಲ್ಲ ಮಾತ್ಕೊಳ್ತಿರೋಳು? ಏನು ಸೀಮ್ಗಿಲ್ ಸಂಪಾದನೆ ಮಾಡ್ಬಿಟ್ಟಾಳೆ? ಯಾರು ಸಂಪಾದನೆ ಮಾಡಿದಾರ ಊರೊಳಗೆ ಇವಳಂಗೆ?
ನಾನು ಸಂಪಾದನೆ ಮಾಡಿದಷ್ಟೇ ನೀನು ಮಾಡಿ ತೋರ್ಸು ನನ್ನ ಮಗನೇ. ನೀನು ಉಡ್ಸಿದ್ಯಲ್ವಲ್ಲ, ಒಂದಲ್ಲ ಅಂತ ಎರಡು ಉಡ್ಸಿದ್ದಲ್ಲ, ಏನು ಸಂಪಾದನೆ ಮಾಡಿದ್ದಿಲ್ಲ ನೀನು? ಈ ಗುರಮ್ಮ, ನಿನಗೆ ಸಾಲ ಒರ್ಸಿದ್ನಾ? ನಿನಗೆ ಸಾಲ ಒರ್ಸಿದ್ನಲ್ಲ, ಸಾಲ ತೀರ್ಸಕ್ಕೆ ನಿನ್ಗೆ ಇಷ್ಟು ಇಷ್ಟು ವರ್ಷ ಬೇಕಾಯ್ತಾ? ಒಂದು ರೂಪಾಯಿ ಸಾಲ ಒರ್ಸಿದ್ನಲ್ಲ ಲೋಪ ನನ್ನ ಮಗನೇ ನಿನಗೆ. ಏನು ಎರ್ತಿ ಸೀಮ್ ಗಿಲ್ ಎರ್ತಿ ಕಟ್ಕೊಬಿಟ್ಟಿನಿ ಅಂತ ಅನ್ಕೊಬಿಟ್ಟಿದ್ದಿಲ್ಲ? ಹಾಂ, ಎತ್ತಿ ತಾಯ ನೀನು ಆಚೆ ಹೋಗುವಂತ ಹೆಂಗ್ಲ ಅಂದಿ ನೀನು? ಹೆಂಗ್ಲ ಮನ್ಸ್ಬತ್ತು ನಿನಗೆ? ಹೆಂಗೆ ಮನ್ಸ್ಬತ್ತು? ನನ್ನ ಮಗ ಚೆನ್ನಾಗಿರ್ಲಿ, ನನ್ನ ಮಗ ಚೆನ್ನಾಗಿರ್ಲಿ, ನನ್ನ ಸೊಸೆ ಚೆನ್ನಾಗಿರ್ಲಿ ಅಂತ ನಾನು ಅಷ್ಟೊಂದು ಮಾಡಿದ್ರುವೆ ನಿಗೇತಿಲ್ಲ ನಾಯಿಗಳ ನಿಮ್ಮ.
ಇದೊಳೆ ಸರಿ ಆಯಿತು ಕಣವ, ನಿಂದೊಳೆ ಒಳೆ. ಈಗ ಏನಾಯ್ತು ಅಂತ ಹಿಂಗೆ ಮಾತಾಡ್ತಾ ಇದೀವ ನೀನು? ಗಾಳಿ ಬಿಸ ಕುತ್ಕೋಗು ಅಂತ ಅಂದಿದ್ದು ನಾನು, ಅಂದಿರ್ತಾನೇನೀಗ? ಅಲ್ಲ, ಎಲ್ಲ ವಯಸ್ಸಾದವರೆಲ್ಲವ ಬೀದಿಲಿ ಕೂತ್ಕೊಂಡು ಕಾಲ ಕಳೀತಾರೆ, ನೀನೇನು ಕೋಣೆ ಒಳಗೆ ಕೂತ್ಕೊಂಡು ನೀನು? ಓ ಸರಿ ಬಿಡು ನೀನುವೇ. ಅದು ಯಾಕೆ ಬೋದಂತಲ್ಲ ನಾನು ಹೇಳ್ತೀನಿ, ನೀನು ಯಾಕೆ ಬೋದೆ ನೀನು?
ಬೊಯ್ದನೆಯ ಬೊಯ್ದನೆ ಹಂಗೆ ಬಿಟ್ಟುಟನ್ಲ, ಹಂಗೆ ಬಿಟ್ಬಿಡ್ತೀನಿ ಬಾಲ. ಬೊಯ್ದನೆಯ ಯಾಕೆ ಸೋಪ ಸೆಟ್ ಮೇಲೆ ಕೂತಿದ್ದೀಯ, ಹೋಗು ಆಚೆಗೆ ಅಂತಾಳೆ. ಅವ್ರ ಕೈಲಿ ಅನ್ಸ್ಕೋಬೇಕಲ್ಲ ನಾನು. ಲೋ ನೋಡ್ಲಾ, ನಿನ್ನ ಕೊಟ್ಟ ಹರಿಕತೆ ಪುರಾಣ ನಂದೇನು ಹೇಳ್ತೀನಿ ಕೇಳ್ಕೊ. ನಾನು ಹೇಳ್ನ ಕೇಳ್ಕೊಂಡಿದ್ರೆ ಇರಿ, ಇಲ್ಲರೆ ಕಡ್ದೋಗಲ್ಲ ಮನೆ ಆಚೆಗೆ. ಹೋಯ್ತಾರಲ್ಲ ನೀವು, ನಿಮ್ದೇನಿಲ್ಲ ನಿನ್ಗೆ ಗಂಗ್ರಣೆ, ನಿಮ್ದು ಏನಿದೆ ನನಗೆ? ಹಾಂ, ಏನು ಆಸೆಯಿಂದವ ಆಸೆಯಿಂದ ನನ್ನ ಮಗ ಬಂದ್ರೆ ಸಾಕು ಅಂತ ಕಾಯ್ತಿದೆ. ಈಗ ಅನಿಸ್ತದೆ ಯಾಕಾರು ಸಿಕ್ಕುನೋ ಎರಡು ತಿಂಗಳೇ ನಿನ್ಗೆ ಎರಡು ತಿಂಗಳು ಮುಗಿನ ಒತ್ಕೋಬೋದಲ್ಲ ನಿಮ್ಮಪ್ಪ ಅಲ್ಲೇ ಮೆಟ್ರೆ ಬಿಟ್ಟು ನಿವರ್ಸ್ತಾನೆ ಬಿಟ್ಟು ಯಾಕಪ್ಪ ಬಿಟ್ಟಿದಾರು ಇವನ್ನ ಅನಿಸ್ತದೆ. ಸಾಯಕಾಲದಲ್ಲಿ ನಿಮ್ದಿಲ್ದಂಗೆ ಮಾಡ್ತಾವನಲ್ಲ ನನಗೆ ಅನ್ಕೊಂಡು ಎದೆ ಬಡ್ಕೊಳಂಗಾಯ್ತದೆ ಕಣ ಲೋಪ ನನ್ನ ಮಗನೇ. ಅಲ್ಲ ಎಷ್ಟು ಮಟ್ಟಿಗೆ ಮಾತಾಡಿಲ್ಲ ನೀನು.
ಬಿಡು ಹಂಗಾರೆ ಬಿಡು, ಹೋಯ್ತೀವಿ ಆಯಿತು, ನೀನೇ ಇರು ನಿನ್ನ ಮನೇಲಿ. ನನ್ನ ಮನೆ ನನ್ನ ಮನೆ ಮಾತೆತ್ತರು ಸಾಕು, ನನ್ನ ಮನೆ ನನ್ನ ಮನೆ ಅಂತೀಯಲ್ಲ ನೀನು. ಏನು ಯಾರು ಕಟ್ಬಾರ್ದು ಮನೆ ಕಟ್ಬಿಟ್ಟಿದ್ಯಾ ನೀನು? ಓ ಏನು ಯಾರು ಮಾಡಬಾರ್ದು ಮನೆ ಮಾಡ್ಬಿಟ್ಟಾಳೆ, ಯಾರು ಕಟ್ಟಬಾರ್ದು ಮನೆ ಕಟ್ಬಿಟ್ಟಾಳೆ ಇವಳು. ಆಯಿತು ಹೋಗು, ಇರೋಗು ನೀನೇ.
ಇರ್ತಾನೆ ನೀನಾರೇ ಮೈ ಸತ್ಯಾಗದೆ ಕಲ, ಎದೆ ಮೂಳೆ ಮೂರು ದಿನ ನೆರ್ತಿ ಸಾಕ್ತೀಯ ಕಲ ನೀನು. ನಿನ್ಗಾರ ಸತ್ಯಾಗಿದಿ ದುಡಿತೀಯೇ, ನಾನು ಎಲ್ಲಿಗೆ ಹೋಗನೆ? ನೀವಾರು ಹೋದ್ರಾಯ್ತದೆ, ಹೋಗಿ ಕಡ್ದೋಗಿ ಕಡ್ದೋಗ್ರಲ್ಲ. ನನ್ನ ಮನೇಲಿ ನನಗೆ ಅಧಿಕಾರ ಇಲ್ದಂಗೆ ಮಾಡಿದ್ರಿ. ನಾನು ನನ್ನ ಸೊಸೆಗೆ ಅಧಿಕಾರ ಕೊಡದ, ನಾನು ಕುತ್ಕೊಂಡು ಉಣ್ಣದ ನಿಮ್ದೆಗೆ ಅಂದ್ಬಿಟ್ಟು ನಾನು ಬೀಗ ಬೀಗಲ ನಾನು ಕೊಟ್ಟರೆ ನನ್ನೇ ಇವಳು ನಾಯಿ ನಾಯಿ ನಂಗೆ ನಾಯಿ ಇಟ್ಟಾಕಂಗೆ ತಂಗ್ಲಿಟ್ಟಿರ್ತಾಳೆ. ತೀಟ್ ಬಂದಿದೆ ತಂಗ್ಲಿಟ್ಟು ಉಣ್ಣಕ್ಕೆ ನನಗೆ. ತಿನ್ನು ನೀನು, ನೀನು ತಿನ್ಲ ನಿಮಗೆಲ್ಲ ಬಿಸಿ ಹಿಟ್ಟಾಕೋದು, ನನಗೆ ಹೆಂಗೆ ತಂಗ್ಲಿಟ್ಟಾಗೋದು? ಹಾಂ ಕರುಬು ಮುಂಡೆ ಕುತ್ತರ್ಕ್ ಮುಂಡೆ ಸಾಯಿಸ್ಬಿಡ್ತಾಳೆ ಬೇಕಾರೆ, ವಿಸಾಕ್ಬಿಡ್ತಾಳೆ ಬೇಕಾರೆ. ಸಾಕ ಬುದ್ಧಿಯಾ, ನಾನು ಕಲ್ತಿಲ್ಲ, ನೀನು ಕಲ್ತಿದೀಯೇನೋ? ಕುತ್ಕಡೆ ಬಚ್ಚಲಿ ಏನೇ ಮಾತಾಡ್ತಿದ್ದೀ ಒಳಗೆ ಗೊಣಗೊಣ್ಣೆ ಬಾಣೆ ಈಚೆಗೆ ಬಂದು ಮಾತಾಡನೆ, ಎಕ್ಕಡದಲ್ಲಿ ಹೊಡಿತೀನಿ ಕಿತ್ತೋದ್ ಮುಂಡೆ. ಬಾಣೆ ಈಚೆಗೆ ಬಂದು ಮಾತಾಡ ಲೋಪರ್ ಮುಂಡೆ, ಗಣಕ್ ಚಾಡಿ ಕಲ್ಸಿದ್ದೀನಿ ನೀನು. ಲೋಪರ್ ಗುರ್ಸಟಿ ಹೊಡಿತೀನಿ ಬಾರ್ಲ ಕಿತ್ತೋಗಂಗೆ ಕಿತ್ತೋದ್ ಮುಂಡೆ ನೀನು. ಲೋಪರ್ ಬಾಯಲ್ಲಿ ಮುನ್ನಾಕ ಅಲ್ಲ ಬೀದಿಲಿ ಬೀದಿಲಿ ಬಿಸಿಲು ಕೊಟ್ರೆ ಎದ್ ಬಂದು ಎದ್ ಬದಿತಿದ್ರಂತೆ ಹಂಗಾಯ್ತು ಕತೆ. ಲೋಪರ್ ಮುಂಡೆರ ಕಿತ್ತೋದ್ ಮುಂಡೆರ ನಾಚಿಕೆ ಮಾನ ಮರುವದಿಲ್ ಗುರ್ಸಟಿ.
ಏನವ ಏನವ ಹಂಗೆ ಮಾತಾಡಿದ್ದೀನಿ ನಾನು ನೆಟ್ಟಿಗೆ ನೀನು? ಓ ಏನು ಗುರ್ಸಟಿ ಗಿರ್ಸಟಿ ಅಂತೀರ, ಏನು ಕಂಡಿದ್ದೀನಿ ನಾನು ಇರ್ತಿದ್ದ ನೀನು? ಓ ಒಳ್ಳೆ ಯಾವಾಗ ಮಾತಾಡೋ ಎಲ್ಲ ಬಿಗಿಯಾಗಿಡ್ತೀನಿ ನೀನು, ನಾಲ್ಗೆ ಬಿಗಿ ಹಿಡ್ದು ಮಾತಾಡವ ನೀನು. ಏನು ನೀನು ಸರಿ ಎಲ್ಲಕತ್ ನೀನು?
ಓ ಗುಲಾಮ, ನಾನು ಹಿಂಗೆ ಕಲ ಮಾತಾಡೋದು ಇಲ್ಲ, ನೀನು ಮಾತಾಡ್ಸ್ಕೊಳಕ್ಕೆ ಇಷ್ಟ ಇದ್ದರೆ ಓಲ ಕರ್ಕೊಂಡು ನೀನು ಇರ್ತೀಯಲ್ಲ ಓಲ ಮನೆ ಆಚೆಗೆ. ನಾನು ಹಿಂಗೆ ಕಲ ನನ್ನ ಮನೆ ಒಳಗೆ ನಾನು ಹಿಂಗೆ ಸಣ್ಣ ಮುಡ್ಲು ಕುತ್ಕೊಂಡು ಮಾತಾಡ್ತೀನಿ ನಾನು. ನಾನು ಹಿಂಗೆ ಬೈಯದೆ ನಾನು ಏಲ್ಲ ಈಗ ನನ್ನೇ ಆಚೆ ಹೋಗೋನಕ್ಕೆ ನೀನೇ ಅವ್ರು ನಾ ಇಲ್ಲ ನೀನು.
ಅಯ್ಯೋ ಅದಕ್ಕೆ ಕಾಯ್ತಿದೆ ಅಂತಿದ್ದ, ಏನು ಕಾಯ್ಕೊಂಡು ಕೂತಿದ್ದೆ ನೀನು, ಬಂದ್ರೆ ಸಾಕು ಅಂತ ಕಾಯ್ತಿದೆ ಅಂತಿದ್ದಲ್ಲ ಹಿಂಗೆ ತಲೆ ತಿನ್ನಕ್ಕೆ. ಏನಾರು ಯಾ ಮಗನೂ ಸೊಸೆ ನೆಮ್ಮದಿಗಿರಲಿ ಅಂತ ಆಸೆ ಮಾಡ್ತಾರೆ ಬೇರೆಯಾದ್ರೆ, ಇವಳು ಯಜಮಾನಿಕೆ ಮಾಡ್ಬೇಕೀಗ.
ಉಂಕಲ ನಾನು ಈಗ ನನ್ನ ಯಜಮಾನ್ಕೆ ಮಾಡೇ ಬೇಕಲ್ಲ ನಾನು. ಏನಿಲ್ಲ ಈಗ ಉಂಕಲ ನನ್ನ ಯಜಮಾನ್ಕೆನೇ ಮಾಡಬೇಕು. ಏನೀಗ ಏನೀಗ ನನ್ನ ಮಗನೇ ನೀನು ನಾನು ಎಲ್ಲ ಕೇಳ್ಕೊಂಡು ಬಿದ್ದಿರ್ಬೇಕು. ನನ್ನ ಮನೆ ಕಲ ನಾನು ಸಂಪಾದನೆ ಮಾಡಿರೋದು ಕಲಲು ಎದೆ ತೊಟ್ಕೊಂಡು ಹೇಳ್ತೀನಿ ನಾನು ಸಂಪಾದನೆ ಮಾಡಿರೋದು ಅಂತ. ನೀನು ಏನಾದ್ರು ಸಂಪಾದನೆ ಮಾಡಿ ತೋರು ತೋರು ನನ್ನ ಮಗ ನೀನು. ಏ ಗುಲಾಮ ಇರ್ತಿ ಗುಲಾಮ,
ಏನು ಸಂಪಾದನೆ ಏನು ಯಾರು ಮಾಡಬಾರ್ದು ಮಾಡ್ಬಿಟ್ಟಾಳೆ ಸಂಪಾದನೆಯ. ಏ ಕುತ್ಕೋ ಕುತ್ಕೋ, ಅದೇನು ಮಾಡಿ ಸಂಪಾದನೆ ಮಾಡಿದ್ಯೋ ಯಾರು ಗೊತ್ತು.
ಏನು ಮಾಡಿ ಸಂಪಾದನೆ ಮಾಡಿದಲ್ಲ?
ಬಿಡು ಬಿಡವ ಬಿಡವ, ಕತ್ಲು ಪಟ್ಟಿ ಇಟ್ಕೊಬೇಡ.
ಲೋಪ ನನ್ನ ಲೋಪ ನನ್ನ ಮನೆ ಏನು ಸಂಪಾದನೆ ಏನು ಮಾಡ್ಬಿಟ್ಟು ಮಾಡಿದ್ದಾನೆ ಸಂಪಾದನೆ ನಾನು? ಏನು ಮಾಡಿ ಸಂಪಾದನೆ ಮಾಡಿದ್ದಾನೆ ನಾನು? ಏನು ಬೋಗುತ್ತಾ ನೀನು?
ಬಿಡವ ಬಿಡವ, ಕತ್ಲು ಪಟ್ಟಿ ನೀನು ನೀನು ಬಿಡು ನೀನು ಕತ್ಲು ಪಟ್ಟಿ ಬಿಡವ ನೀನು.
ಯಾಕೆ ನಾನು ಅದೇನು ಮಾಡಿ ಸಂಪಾದನೆ ಮಾಡಿದ್ದಾನೆ ನಾನು ತೋರಿಸ್ಬಿಟ್ಟು ಆಮೇಲೆ ಮಾತಾಡೋ ನೀನು ಲೋಪ ನನ್ನ ಮಗನೇ. ಇರ್ತಿ ಗುಲಾಮ.
ಏ ಬಿಡವ.
ಥೂ ನನ್ನ ಆಟ್ಕಳ್ನೆ ಮಾನ ಮರುವದಿ ಏನದಿದ್ರೆ ನನ್ನ ಮನೆ ಒಳಗೆ ಇರಬೇಡಿ, ಕಡ್ದೋಗಿ ಮನೆ ಆಚೆಗೆ ಕಡ್ದೋಗಿ ಲೋಪ ನನ್ನ ಮಕ್ಳ. ಗಳಿಗೂ ಇರಬೇಡ. ನಾನು ಎತ್ತೆ ಎಲ್ಲ ಸತ್ತೋಯ್ತು, ಊರ್ ತಕ್ಷಣ ಸತ್ತೋಯ್ತು ಅನ್ಕತೀನಿ ನಾನು. ಲೋಪ ನನ್ನ ಮಗನೇ, ನಿನ್ನಂತ ನನ್ನ ಮಕ್ಳಿಗೆ ನಿನ್ನ ನಾನು ಕಾಯ್ಬೇಕಾಗಿತ್ತಲ್ಲ ನಾನು. ಲೋ ನಾನು ಸಾ ತಪಾಸ್ ಮಾಡ್ದನಲ್ಲ ತಪಾಸ್ ಮಾಡ್ದನಲ್ಲ ನಾನು. ನನ್ನ ಮಗ ಬತ್ತಾನೆ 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 ನನಗೆ ಕಿರೀಟ ಕೊಡ್ತಾನೆ ಅಂತ ಕಾದ್ನಲ್ಲ, ಒಳ್ಳೆ ಕಿರೀಟನೇ ಕೊಟ್ಟಲ್ಲ ನೀನು. ಒಳ್ಳೆ ಮಾತ್ಕೊಳ್ಳೆ ಆಡ್ತಿದ್ಯಲ್ಲ ನೀನು, ಎತ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಚಾಡಿ ಮಾತಾ. ಏ ಗುಲಾಮ ಉದ್ಧಾರ ಹಾಕಿಲಕ್ಕಲ್ಲ ನೀನು. ನನ್ನ ಸಾಪ ತಟ್ಟೆ ತರ್ತದೆ, ನೀನು ಹಾಳು ಬಿದ್ದೋಯ್ತೀಯ ನೀನು, ಎಕ್ಕುಟ್ಟೋಯ್ತೀಯ ನೀನು. ಎತ್ತು ತಾಯಿ ಸಾಪ ತಟ್ಟೆ ತರ್ತದೆ ಕಲ ನಿನಗೆ ಲೋಪರ್ ನನ್ನ ಮಗನೇ. ನಿನಗೆ ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ. ಅಲ್ಲ, ನನ್ನ ಮನೆ ಹಚ್ಕೊ ಹೋಗು ಅನ್ನಕ್ಕೆ ನೀನು ಯಾವ ಗುಲಾಮ್ಲ ನೀನು? ಯಾವಲ್ಲ ನೀನು? ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ ನೀನ. ನಾಚಿಕೆ ಮಾನ ಬರೋದಿಲ್ಲ ನಿನಗೆ. ಬೊಗಳಕ್ಕೆ ನಾಯಿ ಬೊಗಳಂಗೆ ಬೊಗಳ್ತಾನೆ, ನಾಯಿ ಬೊಗಳಂಗೆ.
ಓಹೋ, ನಿನ್ನಂತಳೆ ಇರ್ಬೇಕು ಬಿಡು. ಅದಕ್ಕೆ ಏನು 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 ಸುಮ್ಮನೆ ಆಟಕ ಆಡ್ತಿದ್ದೇನೆ ಇಷ್ಟು ದಿವಸವ. ಮಗನ ಆಸೆ ಇಲ್ದೋದ್ಮೇಲೆ ಇನ್ನೇನು? ಎಲ್ಲರೇ ಮಗನೂ ಸೊಸೆನೂ ಚೆನ್ನಾಗಿರಲಿ, ಅವ್ರಿಗೆ ಅವಕಾಶ ಮಾಡ್ಕೊಡೋದ, ಬದುಕಲಿ ಬಾಳಲಿ. ನಮ್ದೇನು ನಮ್ಮ ಸೈಡಲ್ಲಿ ಕೂತ್ಕೊಳ್ಳೋದ ಅಂದಾನೆ ಬಿಟ್ಟು ಯಜಮಾನ್ಕೆ ಮಾಡಕ್ಕೆ ಬಂದಿದ್ದೀನಿ ನೋಡು. ಯಾವಾಗಲೂ ಇಲ್ದ ಹೋದ ನಿನ್ನ ಮಗಳು ಚಾಡಿ ಹೇಳ್ಕೊಳ್ಸದ್ಲ ಅಲ್ಲಿಂದ ಚಾಡಿ ಹೇಳದ್ಲ ಹೇಳು.
ಥೂ, ಅವ್ಳ ಕಾಲು ಸಂದಿಲಿ ನುಗ್ಗಕ್ಕೂ ಯೋಗ್ಯತೆ ಇಲ್ಲ ಕಣ ನಿಮಗೆ. ಸೋಬಾಗ್ಯನ ಕಾಲು ಸಂದಿಲಿ ನುಗ್ಗಿದ್ರುವೆ ಬುದ್ಧಿ ನೀವು ಕಲಿಯಕ್ಕೆ ಸಾಧ್ಯನೇ ಇಲ್ಲ ನೀವು, ಗೊತ್ತಾ? ಕಲಿಯೋಕ್ಕಾಗದ ನೀವು ಬುದ್ಧಿಯ ನೀವು ಯಾವುದೇ ಕಾರಣಕ್ಕೂ ಇಲ್ಲ ಕಣ ಲೋಪ ನನ್ನ ಮಗನೇ. ಕಾಲು ಸಂದಿಲಿ ನುಗ್ಗುರು ನೀವು ಬುದ್ಧಿ ಕಲಿಯಕ್ಕಾಕಿಲ್ಲ ನೀವು. ನಿಮ್ಮ ಯೋಗ್ಯತೆಗೆ ಬೆಂಕಿ ಇಕ್ಕ ನಿನ್ನ. ನಾಚಿಕೆ ಮಾನ ಮರುವುದಿಲ್ಲ ನನ್ನ ಮಗನೇ ನೀನು. ಅವಳು ಸುದ್ದಿಗೆ ಹಾಕ್ಲ ಓಲ ಕಾಲು ನೀನು ಇರ್ತೀನಿವೇ, ನೀನು ಹೋಗಿ ಕಾಲು ಸಂದಿಲಿ ನುಗ್ಗೋಗಲ್ಲ ನನ್ನ ಮಗಳಿಗೆ. ಹೆಂಗ್ಲ ಇದ್ದಳು ಅಷ್ಟು ಅಷ್ಟು ಆಸೆ ಬದುಕ ಭಾಳ ಹೆಂಗೆ ಉಳ್ಸ್ಕೊಂಡು ಬೆಳ್ಸ್ಕೊ ಹೋಯ್ತದಲ್ಲ. ಅವ್ರ ಅತ್ತೆ ಹಾಕಿದ ಗೆರೆ ದಾಟಕ್ಕಿಲ್ವಲ್ಲ ಈ ವಯಸ್ಸಲ್ಲುವೆ. ಅತ್ತೆ ಹೂವಿಗಿಂತ ಹೆಚ್ಚಾಗಿ ನೋಡ್ಕೊತಾಳಲ್ಲ, ತಾಯಿ ಸಮಾನವಾಗಿ ನೋಡ್ಕೊತಾಳಲ್ಲ ಅವಳು. ಅವಳು ಬುದ್ಧಿ ನೀನು ಕಲಿಯೋಕ್ಕಾಗಲ್ಲ ನೀನು. ಅವಳು ಸುದ್ದಿ ಮಾತಾಡ್ಬೇಡಕ್ಕಲ್ಲ ನೀನು. ಅವಳು ಸುದ್ದಿ ಮಾತಾಡಬೇಡ ನೀನು. ಅವಳು ಸುದ್ದಿ ಮಾತಾಡೋ ಯೋಗ್ಯತೆನೂ ಇಲ್ಲ ನಿನಗೆ.
ಹೋದಾಗೆಲ್ಲ ಚಾಡಿ ಹೇಳಿ ಹೇಳಿ ನಮ್ಮ ಮನೇಲಿ ತಂದಾಕ್ತಾರೆ, ಹೋಗ್ಬೇಡ ನೀನು ಇನ್ನೊಂದ್ಸತಿ.
ಹೋಯ್ತು ನಾನು ಇವತ್ತೇ ಹೋಯ್ತು. ನೀನೇವನ್ ಕೇಳಕ್ಕೆ ನನಗೆ? ನೀನೇವಲ್ಲ ಕೇಳಕ್ಕೆಲ್ಲ ನೋಡ್ಲಾ, ಇದು ನನ್ನ ಮನೆ, ನನ್ನ ಇಷ್ಟ. ನಾನು ಎಲ್ಲಾರು ಕೂತ್ಕೊತೀನಿ, ಎಲ್ಲಾರು ನಿಂತ್ಕೊತೀನಿ, ಏನಾರು ಉಣ್ತೀನಿ, ಏನಾರು ತಿಂತೀನಿ. ಅದನ್ನ ಕೇಳೋಷ್ಟು ಯಾವನ್ಗೂ ಇಲ್ಲ.
ಏನು ಕಟ್ಟಬಾರ್ದು ಮನೆ ಕಟ್ಟವಳೆ ಇವಳೆ ಸರಿ. ಏನು ಕಟ್ಟಬಾರ್ದು ಮನೆ ಕಟ್ಟವಳೆ, ಏನು ಯಾರು ಕಟ್ಟಿದಾರೆ ಮಕ್ಳಿಗೋಸ್ಕರ ಏನು ಸಂಪಾದನೆ ಮಾಡಿರಕ್ಕಿಲ್ಲ, ಇವಳು ಒಬ್ಬಳೇ ಮಾಡೋಳೆ. ಯಾರೂ ಇಲ್ದದ್ದು ಯಾರು ಸಂಪಾದನೆ ಮಾಡ್ದವದ್ದ.
ಅವಳು ಇವಳು ಅಂತ ಮಾತಾಡಿದ್ರೆ ಯಾಕಡ ಕಿತ್ತೋಗಿ ಹೊಡಿತೀನಿ, ಕಿತ್ತೋದು ನನ್ನ ಮಗನ ನಿನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.